ಸ್ನೇಹಿತರೆ, welcome to A J Tech Kannada YouTube channel. ಸ್ನೇಹಿತರೆ, ಈ ವಿಡಿಯೋದ ಮಾಹಿತಿ ಏನಂದರೆ, ಎಲ್ಲ ರೈತರ ಬಾಂಧವರಿಗೂ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಏನಂದರೆ, ಬರ ಪರಿಹಾರದ ಎರಡನೇ ಹಂತದ ಹಣ ರಾಜ್ಯ ಸರ್ಕಾರದಿಂದ ನಿನ್ನೆಯಿಂದ ಬಿಡುಗಡೆಯಾಗಿದೆ. ಸ್ನೇಹಿತರೆ, ತುಂಬ ಜನ ರೈತರಿಗೆ ಆಲ್ರೆಡಿ ಅಮೌಂಟು ಅಕೌಂಟಿಗೆ ಬಂದು ಜಮಾವಣೆ ಆಗಿದೆ. ಕೆಲ ರೈತರುಗಳಿಗೆ ಇನ್ನೂ ಕೂಡ ಅಮೌಂಟು ಜಮಾವಣೆ ಆಗಿಲ್ಲ. ಅವ್ರಿಗೆ ಜಮಾವಣೆ ಆಗುತ್ತಾ ಇಲ್ವಾ ಅಂತ ಈ ವಿಡಿಯೋದಲ್ಲಿ ನಾನು ಸಂಪೂರ್ಣ ತೋರಿಸ್ಕೊಡ್ತೀನಿ. ನೀವು ಮೊದಲೇ ರಾಜ್ಯ ಸರ್ಕಾರದ ವತಿಯಿಂದ ಜನವರಿ ಫೆಬ್ರವರಿ ತಿಂಗಳಲ್ಲಿ ಆಲ್ರೆಡಿ ನಿಮಗೆ ಟೂ ತೌಸಂಡ್ ರುಪೀಸ್ನ ಅಮೌಂಟ್ನ ಕ್ರೆಡಿಟ್ ಮಾಡಿದರು. ಈಗ ಮೊನ್ನೆ ತಾನೇ ಕೇಂದ್ರ ಸರ್ಕಾರದಿಂದ ಮೂರುವರೆ ಸಾವಿರ ಕೋಟಿ ರೂಪಾಯಿ ಬೆಳೆ ಪರಿಹಾರದ ಹಣ ಬಿಡುಗಡೆಯಾಗಿತ್ತು. ಆ ಅಮೌಂಟ್ನ ಈಗ ನೇರವಾಗಿ ರೈತರ ಖಾತೆಗೆ ಡಿ ಬಿ ಟಿ ಮುಖಾಂತರ ರಾಜ್ಯ ಸರ್ಕಾರ ಹಾಕ್ತಾ ಇದೆ. ಅದು ಡಿ ಬಿ ಟಿ ಮುಖಾಂತರ ಹಾಕ್ತಿರೋದ್ರಿಂದ, ಸರ್ವರ್ ಸಮಸ್ಯೆ ಇರೋದ್ರಿಂದ ಕೆಲವು ರೈತರುಗಳಿಗೆ ಇನ್ನೂ ಡಿಲೇ ಆಗಿ ಪೇಮೆಂಟ್ ಕೂಡ ಇನ್ನೂ ಬಂದಿಲ್ಲ. ಕೆಲ ರೈತರಿಗೆ ಆಲ್ರೆಡಿ ಅಮೌಂಟು ಜಮಾವಣೆ ಆಗಿದೆ ಸ್ನೇಹಿತರೆ. ಅದು ಎಕರೆವಾರು ನಿಮಗೆ ಒಂದು ಎಕರೆಗೆ ಇಷ್ಟು ಅಂತ ನಿಗದಿ ಮಾಡಿದ್ದಾರೆ. ಅದು ಬರ ಆಗಿರ್ಬೋದು ಮತ್ತು ವಿತೌಟ್ ನೀರಾವರಿ, ನೀರಾವರಿ ಮತ್ತು ವಿತೌಟ್ ನೀರಾವರಿ ಆ ಲ್ಯಾಂಡ್ ಮೇಲೆ ಡಿಪೆಂಡ್ ಆಗಿ ನಿಮಗೆ ಹಣ ಜಮಾವಣೆ ಆಗುತ್ತೆ. ಅಂದರೆ ಸಪೋಸ್ ನಿಮ್ಮದು ಬರ ಅಂದರೆ ಡ್ರೈ ಬೆಲ್ಟ್ ಆಗಿದ್ದರೆ ನಿಮಗೆ ತ್ರೀ ತೌಸಂಡ್ ರುಪೀಸ್ ಪರ್ ಎಕರೆಯಿಂದ, ಅಂದರೆ ಸಪೋಸ್ ನಿಮ್ಗೆ ಐದು ಎಕರೆ ಇತ್ತು ಅಂದರೆ ಹದಿನೈದು ಸಾವಿರ ರೂಪಾಯಿಯಿಂದ ಹಿಡಿದು, ಹಾಗೆ ನೀರಾವರಿ ಜಮೀನಾಗಿದ್ದರೆ ನಿಮಗೆ ಐದು ಸಾವಿರ, ಅಂದರೆ ಐದು ಎಕರೆ ಇತ್ತು ಅಂದರೆ ನಿಮಗೆ ಇಪ್ಪತ್ತೈದು ಸಾವಿರ ತನಕ, ಆರು ಎಕರೆ ಇದ್ದರೆ ಮೂವತ್ತು ಸಾವಿರ ತನಕ ಅಮೌಂಟು ಆಲ್ರೆಡಿ ಕ್ರೆಡಿಟ್ ಆಗ್ತಾಯಿದೆ ಸ್ನೇಹಿತರೆ. ನಿಮಗೆ ಈ ಅಮೌಂಟು ಬಂದಿದೆಯೇ ಇಲ್ವಾ ಅಂತ ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ. ನೀವು ಮೊದಲಿಗೆ ಸ್ನೇಹಿತರೆ, ನಿಮ್ದು ಯಾವುದಾದ್ರೂ ಬ್ರೌಸರ್ಗೆ ಬಂದು ಅಲ್ಲಿ ಪರಿಹಾರ ಪೇಮೆಂಟ್ ಅಂತ ಟೈಪ್ ಮಾಡಿ. ಅಲ್ಲಿ ಪರಿಹಾರ ಪೇಮೆಂಟ್ ಅಂತ ಕಾಣ್ತಾ ಇದೆಯಲ್ಲ, ಅದನ್ನ ಕ್ಲಿಕ್ ಮಾಡಿದ್ರೆ ಹೀಗೆ ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ಕೆಳಗಡೆ ಬರಬೇಕಾಗುತ್ತೆ, ಇನ್ಪುಟ್ ಸಬ್ಸಿಡಿ ಪರಿಹಾರ ಹಣ ಅಂತ ಸಂದಾಯ ವಿವರಗಳು ಅಂತ ಬರುತ್ತಲ್ಲ, ಇದನ್ನು ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ ನಂತರ ನೆಕ್ಸ್ಟ್ ಪೇಜ್ ಈ ಥರ ಓಪನ್ ಆಗುತ್ತೆ. ಇಲ್ಲಿ ವರ್ಷ ಆಯ್ಕೆ ಮಾಡ್ಕೋಬೇಕಾಗತ್ತೆ. ನಾವು ಟ್ವೆಂಟಿ ತ್ರೀ ಟ್ವೆಂಟಿ ಫೋರ್ನ ಆಯ್ಕೆ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಋತುಗಳು ಅಂದರೆ ಖಾರಿಫ್ ಮತ್ತು ಪ್ರೀ ಮಾನ್ಸೂನ್ ಅಂತ ನೀವು ಖಾರಿಫ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ತದನಂತರ ನಿಮ್ಮದು ಬರನ ಪ್ರವಾಹನ ಅಂತ ಕೇಳುತ್ತೆ, ಬರ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಜಿಲ್ಲೆನ ಕೇಳುತ್ತೆ, ನಿಮ್ಮ ಜಿಲ್ಲೆನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಂತರ ನಿಮ್ಮ ತಾಲೂಕನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಂತರ ನಿಮ್ಮ ಹೋಬಳಿಯನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಂತರ ನಿಮ್ಮ ವಿಲೇಜನ್ನು ಕೇಳುತ್ತೆ, ವಿಲೇಜನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸೆಲೆಕ್ಟ್ ಮಾಡ್ಕೊಂಡಿದ್ದ ನಂತರ ಸ್ನೇಹಿತರೆ, ಗೆಟ್ ರಿಪೋರ್ಟ್ ಅಂತ ಇದೆಯಲ್ಲ, ವರದಿ ಪಡೆಯಿರಿ ಅಂತ ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೀವು ಇಲ್ಲಿ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಡು ಬಂದರೆ ನಿಮಗೆ ಇಲ್ಲಿ ರೈತರ ನೇಮು ಮತ್ತು ನಿಮ್ಮ ಜಮೀನಿನ ಸರ್ವೆ ನಂಬರ್ಗಳು, ಹಾಗೆ ಯಾವ ಬೆಳೆ ಫೇಲ್ಯೂರ್ ಆಗಿದೆ ನಿಮ್ಮದು ಅದರ ಡೀಟೇಲು, ಹಾಗೆ ವಿಸ್ತೀರ್ಣ, ಒಟ್ಟು ವಿಸ್ತೀರ್ಣ ಎಷ್ಟಿದೆ ಜಮೀನು ಅದ್ರ ಮೇಲೆ ಇಲ್ಲಿ ಇಲ್ಲಿ ತೋರಿಸುತ್ತೆ ನಿಮಗೆ. ಬೆಳೆ ನಷ್ಟವಾದ ಎಕರೆವಾರು ಅಂತ ಬರುತ್ತಲ್ಲ ಇಲ್ಲಿ, ಇದು ಈ ಕಾಲಮಲ್ಲಿ ನಿಮ್ಮದು ಒಟ್ಟು ಎಷ್ಟು ಎಕರೆಗೆ ಅಮೌಂಟ್ ಬರುತ್ತೆ ಅಂತ ತೋರಿಸುತ್ತೆ. ಹಾಗೆ ಸಂದಾಯ ದಿನಾಂಕ ಮತ್ತು ಒಟ್ಟು ಅಮೌಂಟು ಈಗ ಇಲ್ಲಿ ಎರಡು ಸಾವಿರ ಅಂತ ತೋರಿಸ್ತಾ ಇದೆ ಸ್ನೇಹಿತರೆ. ಈ ಜಾಗದಲ್ಲಿ ಪಕ್ಕದಲ್ಲಿ ಇನ್ನೊಂದು ಕಾಲಮ್ ಬರುತ್ತೆ. ಯಾಕಂದರೆ ಸರ್ಕಾರ ಮೊನ್ನೆಯಿಂದ ಬಿಡುಗಡೆ ಮಾಡ್ತಿರೋದ್ರಿಂದ ಅದು ಅಪ್ಡೇಟ್ ಆಗಬೇಕು ಅಂದರೆ ನಿಮಗೆ ಒಂದು ವೀಕ್ ಆಗಬೇಕಾಗತ್ತೆ. ಈ ಈಗ ರೀಸೆಂಟಾಗಿ ಹಾಕ್ತಿರೋ ಅಮೌಂಟು ಪಕ್ಕದ ಕಾಲಮಲ್ಲಿ ನಿಮಗೆ ಬರುತ್ತೆ. ಇಲ್ಲಿ ನೀವೇನಿಲ್ಲ, ಸಿಂಪಲ್ಲಾಗಿ ನೀವು ಇಲ್ಲಿ ನಿಮ್ಮ ಹೆಸರು ಕರ ಇಲ್ಲಿದೆಯಾ ಅಂದರೆ ಸಕ್ಸಸ್ಫುಲ್ ಲೀಸ್ಟಲ್ಲಿ ಇದೆಯಾ ಅಂತ ನೋಡ್ಕೋಬೇಕಾಗತ್ತೆ. ಇಲ್ಲಿ ನೋಡ್ಬೋದು ನೀವು ಮೇಗಡೆ ಫೇಲ್ಡ್ ಪೇಮೆಂಟ್ಸ್ ಕೇಸಸ್ಸು ಮತ್ತು ಸಕ್ಸಸ್ ಪೇಮೆಂಟ್ ಕೇಸಸ್ ಅಂತ ಇದೆ. ಇಲ್ಲಿ ನೀವು ಪೇಮೆಂಟ್ ಸಕ್ಸಸ್ ಕೇಸಸ್ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಕೆಳಗಡೆ ಸ್ಕ್ರೋಲ್ ಮಾಡಿ ನೋಡಿ, ಇಲ್ಲಿ ನೋಡ್ಬೋದು ಸೀರಿಯಲ್ ನಂಬರ್ ಸಮ ಸಮೇತವಾಗಿ ನಿಮ್ಮ ಆಧಾರ್ ಕಾರ್ಡ್ದು ನಾಲ್ಕು ಡಿಜಿಟ್ಸ್ ಸಮೇತವಾಗಿ ನಿಮಗೆ ಡೀಟೇಲ್ಸ್ ಎಲ್ಲ ಓಪನ್ ಆಗುತ್ತೆ ಸ್ನೇಹಿತರೆ. ನಿಮ್ಮ ಊರಿನ ಒಟ್ಟು ರೈತರ ಸಂಖ್ಯೆ ಎಷ್ಟಿರುತ್ತೋ ಅಷ್ಟು ರೈತರಿಗೂ ಅವರವರ ಜಮೀನಿನ ಆಧಾರದ ಮೇಲೆ ನಿಮಗೆ ಅಮೌಂಟು ಕ್ರೆಡಿಟ್ ಆಗುತ್ತೆ. ಬಟ್ ಇಲ್ಲಿ ನಿಮಗೆ ಇನ್ನೂ ಕೂಡ ಅದು ಮೆನ್ಷನ್ ಆಗಿರಲ್ಲ, ಯಾಕಂದರೆ ಅದು ಇನ್ನೂ ಅಪ್ಡೇಟ್ ಆಗಿರಲ್ಲ ಸ್ನೇಹಿತರೆ. ಈ ಲೀಸ್ಟಲ್ಲಿ ನಿಮ್ಮ ಹೆಸರು ಇದೆಯಾ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಂಡಿದ್ದು ಈ ಲೀಸ್ಟಲ್ಲಿ ನಿಮ್ಮದು ಹೆಸರು ಇತ್ತು ಅಂದರೆ ನಿಮಗೆ ಬರ ಪರ ಪರಿಹಾರದ ಅಮೌಂಟು ಇನ್ನು ಎರಡು ಮೂರು ದಿವಸದ ಒಳಗೆ ನಿಮ್ಮ ಅಕೌಂಟ್ಗೆ ಸಂದಾಯ ಆಗುತ್ತೆ ಸ್ನೇಹಿತರೆ. ಅಲ್ಲದೆ ಇಲ್ಲಿ ಪೇಮೆಂಟ್ ಫೇಲ್ಡ್ ಕೇಸಸ್ ಅಂತ ಇದೆ, ಇದನ್ನು ಕ್ಲಿಕ್ ಮಾಡಿದ್ರೆ ನೀವು ಅಕಸ್ಮಾತು ನಿಮ್ಮ ಹೆಸರು ಏನಾರೆ ಈ ಲೀಸ್ಟಲ್ಲಿ ಮೊದಲನೇ ಲೀಸ್ಟಲ್ಲಿ ಇಲ್ಲ ಅಂದರೆ ಇಲ್ಲಿ ಫೇಲ್ ಲೀಸ್ಟ್ ಅಂತ ಬರುತ್ತೆ. ಇಲ್ಲಿ ನಿಮ್ಮ ಹೆಸರು ಇತ್ತು ಅಂದರೆ ನಿಮಗೆ ಪರಿಹಾರದ ಪೇಮೆಂಟ್ ಬರಲ್ಲ ನಿಮಗೆ. ಏನಕ್ಕೆ ಇಲ್ಲಿ ರೀಸನ್ ತೋರಿಸಿರ್ತಾನೆ ನೋಡಿ, N P C I seeding issues ಆಗಿರ್ತದೆ, I F S C code error ಆಗಿರ್ತದೆ. ಈ ಥರ ರೀಸನ್ ಇತ್ತು ಅಂದರೆ ನೀವು ಕೂಡಲೇ ಹೋಗಿ ಬ್ಯಾಂಕಿಗೆ ಅದನ್ನು ಸರಿಪಡಿಸ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ನಿಮಗೆ ಅಮೌಂಟು ಕ್ರೆಡಿಟ್ ಆಗುತ್ತೆ ಸ್ನೇಹಿತರೆ. ಇದಾಗಿತ್ತು ಮಾಹಿತಿ ಸ್ನೇಹಿತರೆ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, A J Tech Kannada YouTube channel ಅಂತ. ಇಲ್ಲಿ ತನಕ ವೀಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.